Hi friends, welcome back to my vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇದ್ದೀನಿ. ನಾವು ಕೂಡ ಚೆನ್ನಾಗಿದ್ದೀವಿ.
ಬೆಲೂನ್.
ಇವತ್ತಿನ ವ್ಲಾಗಲ್ಲಿ ಏನೇನಿರುತ್ತೆ, ಏನೇನಾಗುತ್ತೆ ಅನ್ನೋದನ್ನು ಶೇರ್ ಮಾಡ್ಕೋತಾ ಹೋಗ್ತೀನಿ. ಬನ್ನಿ ನೋಡೋಣ ಇವತ್ತಿನ ವ್ಲಾಗಲ್ಲಿ. ಪ್ಲೀಸ್ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ನಮ್ಮ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಪ್ರೆಸ್ ಮಾಡಿ, ಆಲ್ ಆಪ್ಷನ್ ಓಕೆ ಮಾಡಿ. ಅಂದರೆ ನಾವು ಹಾಕಿರೋ ತಕ್ಷಣ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಫಸ್ಟ್ ನೀವೇ ನಮ್ಮ ವಿಡಿಯೋನ ನೋಡಬಹುದು. ಬನ್ನಿ ಫ್ರೆಂಡ್ಸ್, ಇವತ್ತು ಬೆಳಗ್ಗೆ ನಾನು ಬ್ರೇಕ್ಫಾಸ್ಟ್ ಅಂದರೆ ನಾಷ್ಟಕ್ಕೆ ದೋಸೆ ಮಾಡಿದ್ದೆ. ದೋಸೆ ಪಲ್ಯ ಮತ್ತು ಚಟ್ನಿ ಕೂಡ ಮಾಡಿದ್ದೆ. ದಪ್ಪ ಬೇಕೇನೋ ಸೆಟ್ ದೋಸೆ ಥರ? ದಪ್ಪ ತೆಳ್ಳಗಿರ್ಬೇಕಾ, ಗರಿ ಗರಿ ಇರಬೇಕಾ?
ಇಷ್ಟೇ ನನಗೆ. ಪಡ್ಡು ಇಡ್ಲಿ ಥರ. ಬೇಕಾದ್ರೆ ಬಂದರು.
ಯಾರು ನಾನು?
ಬೇಕು.
ಬೇಕರ್ ಪಲ್ಯ ಬೇಕಾ?
ನೋಡ್ತಾ ಬೇಕು.
ಪಲ್ಯ ಬೇಕಂದರೆ ಕರಿ. ಹಾಂ ಸರ್, ಪಲ್ಯ ಬೇಕಂದರೆ ಕರೀರಿ ಸರ್.
ನನ್ನ ಹೆಸರು ಹ್ಞೂ ಸರ್.
ಓಕೆ ಸರ್, ಇನ್ನೇನಾದರೂ ಬೇಕಾ ಸರ್?
ಹೌದು.
Thank you sir. ನಮ್ಮ ಸರ್ವಿಸ್ ಚೆನ್ನಾಗಿದೆಯಾ ಸರ್?
ಹ್ಞೂ.
Okay sir.
ಆಯ್ತು ರೀ ಅಣ್ಣ.
ಬಂದೆ ಸರ್, ಬಂದೆ ಸರ್. ಸಾಕಾ ಸರ್? ಬೇಕಾ ಸರ್?
ಸಾಕ್ರಿ.
ಚಟ್ನಿ ಬೇಕಾ ಸರ್?
ಹ್ಞೂ.
ಚಟ್ನಿ ಬೇಕಾ? ಪಲ್ಯ ಸಾಕಾ?
ಹ್ಞೂ, ಹಾಕು.
ದೋಸೆ ಬೇಕಾ ಸರ್? ಇನ್ನು ಎಲ್ಲ ಸಾಕಾ ಸರ್?
ಹ್ಞೂ. ಹ್ಞೂ.
ಸರಿ ಸರ್. ಬಿಲ್ ತಂದು ಕೊಡಲಾ ಸರ್?
ಹ್ಞೂ.
ಬಿಲ್ ಕೊಡೋಕ್ಕಾದ್ರೆ ಬೇಡವಾ?
ಹ್ಞೂ.
ತಿನ್ನೋಕ್ಕಷ್ಟೇನಾ?
ಹ್ಞೂ.
ಮತ್ತು ಸರ್ ಬೇರೆ ಏನು ಬೇಕಾ ನಿಮಗೆ? ಇನ್ನೇನಾದರೂ ಬೇಕಾ ಸರ್? ಟೀ, ಕಾಫಿ
ಹ್ಞೂ ಹ್ಞೂ.
ಬೇಕಾ ಸರ್?
ಟೀ ಕೊಡಿ.
ಟೀ ಬೇಕಾ ಸರ್? ಸರಿ ಸರ್.
ಟೀನೇ ಕೊಡಿ.
ನಾನು.
ಸರಿ ಸರ್. ತಿನ್ನಿಸ್ಲಾ ಸರ್ ನಾನು?
ಹ್ಮ್.
ಸ್ವಲ್ಪ ತಿನ್ನಿ, ಸ್ವಲ್ಪ ತಿನ್ರಿ.
ಹ್ಮ್.
ಹೊಸ ತಗೋಬೇಡ, ಹಳೇದು ತಗೋ.
ಹಳೇದು ಎಲ್ಲ ಮಿಕ್ಸ್ ಆಗೈತೆ, ಬ್ಲ್ಯಾಕು ರೆಡ್ ಸೇರ್ಕೊಂಡೈತೆ.
ಯಾರು ಮಾಡಿದದು?
ನಾನೇ.
ಓ, ನೀರು ಹಾಕಿ ಇದು ಮಾಡ್ಕೊ.
ಕನ್ನಡಕ್ಕೂ ನೀರು ಹಾಕಿ ಮಾಡ್ಕೊತೀನಿ.
ನೀ ಮತ್ತೆ ಫಸ್ಟ್ ಸ್ಟ್ಯಾಂಡರ್ಡ್ಗೆ ಹೋದಾಗ ಬೇಕಲ್ಲ ಕಲರ್, ಈಗ ಎಲ್ಲ ವೇಸ್ಟ್ ಮಾಡಿದ್ರೆ.
ನಾನು ಫಸ್ಟ್ ಟೈಮ್ ಹೋಗ್ತೀನಲ್ಲ, ಹೊಸದು ತಗೊಂತೀನಿ.
ಅವಾಗ ಬೇಕು ಕಲರಿಂಗ್ ವಾಟರ್ ಪೇಂಟು.
ಇದನ್ನ ತಗೊಂತೀನಿ.
ಅದ್ರಲ್ಲಿ ಮಾಡು.
ನೀರು ತುಂಬಿಸ್ಕೊಂಡು.
ಎಲ್ಲ ತರ್ತೀನಿ.
ಇದೇ ಸಿಗ್ತಿಲ್ವಲ್ಲ?
ಇಲ್ಲೈತ್ ಬಾಲೆ, ಪಾತ್ರೆ ತೊಳೆದು ಇಟ್ಟಿದ್ದೀನಿ ಅಲ್ಲಿ ಬುಟ್ಟಿ. ಅದ್ರಲ್ಲಿ ಒಂದು ಐತೆ ನೋಡಿ ವೈಟ್.
ಯಾವುದು ಇದ?
ಪಾತ್ರೆ ತೊಳೆದು ಎಲ್ಲಿ ಇಟ್ಟಿದ್ದೀನಿ ನಾನು? ಬುಟ್ಟಿ, ಪಾತ್ರೆ ತೊಳೆದು ಹಾಕೋದು ಬುಟ್ಟಿ ಕೆಳಗಿತ್ತು ನೋಡಲ್ಲ.
ಇದ?
ಅದ್ರಲ್ಲಿ ಒಂದು ಐತಲ್ಲ ವೈಟ್ ಕಲರ್ ಇದೆಯಾ? ವೈಟ್ ಕಲರ್ ಡಬ್ಬಿ.
ಕೆಳಗಡೆ ನೋಡು.
ಯಾವುದು?
ಅದು ತೆತ್ತೆ ಕೆಳಗಡೆ ನೋಡು.
ತೋರಿಸ್ಬಾ ಎಲ್ಲ.
ಅಯ್ಯ, ಕಣ್ ಕಾಣಲ್ವೇನೋ?
ಹ್ಮ್. ತೋರಿಸ್ಬಾ.
ಏನ ಮಾಡ್ತೀನಿ, ಸುಮ್ಮನೆ ಮಾಡ್ತೀನಿ ಅಂತ ಹೇಳಿದ್ದೀನಿ ತಾನೆ. ಮಾಡ್ತೀನಿ ಅಂದಮೇಲೆ ಮಾಡ್ತೀನಿ. ಫ್ರೆಂಡ್ಸ್, ಗಾನವಿದು ಕರಾಟೆದು ಮೆಡಲ್ಲು ಮತ್ತು ಸರ್ಟಿಫಿಕೇಟ್ ಇವತ್ತು ಕೊಟ್ಟು ಕಳಿಸೋರೆ. ಸ್ಕೂಲಲ್ಲೇ ಇಟ್ಕೊಂಡಿದ್ರು. ನಾನು ಇವತ್ತು ನೋಡ್ತಾ ಇದ್ದೀನಿ ಕಣ್ಣಾರೆ ಕೈಯಾರೆ. ಅಂದರೆ ಮೆಡಲ್ ಬಂದು ನೆಕ್ಸ್ಟ್ ಡೇನೇ ಸ್ಕೂಲಿಗೆ ತೊಗೊಂಡೋಗಿದ್ಲು ಅವಳು. ಅದನ್ನು ಇಷ್ಟು ದಿನ ಅಲ್ಲೇ ಇಟ್ಕೊಂಡಿದ್ರು, ಇವತ್ತು ಸ್ಕೂಲಲ್ಲಿ ಕೊಟ್ಟು ಕಳಿಸಿದ್ದಾರೆ. ಇದು ಸರ್ಟಿಫಿಕೇಟು, ಗೋಲ್ಡ್ ಮೆಡಲಿನ ಸರ್ಟಿಫಿಕೇಟು ಮತ್ತು ಇದು ಗೋಲ್ಡ್. ನೋಡಿ ಫ್ರೆಂಡ್ಸ್, ತೋರ್ಸೋಕ್ಕೆ ಆಗಿರಲಿಲ್ಲ ನಾನು ವೀಡಿಯೋದಲ್ಲಿ. ಸುಮ್ಮನೆ ಒಂದು ಫೋಟೋ ತೆಗ್ದಿದ್ದು ಹಾಕಿದ್ದೆ. ಅದು ಇವತ್ತು ನಮ್ಮ ಕೈಗೆ ಬಂದು ಸೇರಿದೆ. ಇವತ್ತು ನಾನು ಕೈಯಲ್ಲೇ ಹಿಡಿದು ನೋಡ್ತಾ ಇರೋದು ಇವತ್ತೇ. ಯಾಕಂದರೆ ಬಂದು ನೆಕ್ಸ್ಟ್ ಡೇನೇ ಸ್ಕೂಲಿಗೆ ತೊಗೊಂಡೋಗಿದ್ಲಲ್ಲ, ಹಾಗಾಗಿ ನಮಗೆ ಸಿಕ್ಕಿರಲಿಲ್ಲ ನೋಡೋದಕ್ಕೆ. ಇವತ್ತು ಸಿಕ್ಕಿರೋದು ಗೋಲ್ಡ್ ಮೆಡಲ್.
ಇಲ್ಲಿ ನೋಡಿ.
ಏನು?
ಹುಳ ಗ್ರಾಸ್‌ಹಾಪರ್.
ಡಿಸ್ಟಿಕ್ ಲೆವೆಲ್ಲು ಗೋಲ್ಡ್ ಮೆಡಲ್ ಬಂದಿತ್ತು, ಫಸ್ಟ್ ಪ್ರೈಸ್ ಫ್ರೆಂಡ್ಸ್. ಆಮೇಲೆ ಸ್ಟೇಟ್ ಲೆವೆಲ್ಗೆ ಸೆಲೆಕ್ಟ್ ಆಗಿದ್ದು, ಬಟ್ ಸ್ಟೇಟ್ ಲೆವೆಲಲ್ಲಿ ಬ್ರಾನ್ಸ್ ಆಗಿದೆ, ಗೋಲ್ಡು ಸಿಲ್ವರ್ ಆಗಿಲ್ಲ.
ಅದೇ ಇಲ್ಲಿ.
ಗೋಲ್ಡು ಬಂದರೆ ಮಾತ್ರ ನೆಕ್ಸ್ಟ್ ಲೆವೆಲ್ಗೆ ಕ್ವಾಲಿಫೈಡ್ ಆಗೋದು. ಹಾಗಾಗಿ ಅಲ್ಲಿ ಅವಳದು ಬ್ರಾನ್ಸ್ ಆಗಿದೆ. ಪರವಾಗಿಲ್ಲ, ಡಿಸ್ಟಿಕ್ ಲೆವೆಲಲ್ಲಿ ಒಂದಾದರೂ ಬಂದಿದೆಯಲ್ಲ. ಈಗ
ಮಾಡು.
ಏನು ಮಾಡೋಣ ಈಗ? ಅವಳದು ಮೆಡಲ್ ಕಲೆಕ್ಷನ್ಗೆ ಈಗ ಹಾಕ್ತೀನಿ. ಇಲ್ಲಿ 3 ಹಾಕಿದ್ದೀನಿ, ಆ ಕಡೆ 3 ಹಾಕಿದ್ದೀನಿ.
ನಾನು ಹಬ್ಬ ಮಾಡ್ತೀನಿ.
ಇಲ್ಲಿ ಕಾಣಿಸ್, ಇದು ಸ್ಕೂಲ್ ಟೈಮಲ್ಲಿ ಸ್ಕೂಲಲ್ಲೇ ಬಂದಿರೋದು ಅವಳಿಗೆ. ಈ ಕಡೆ 3 ಮತ್ತು ಆ ಕಡೆ 3 ಹಾಕಿರೋದು.
ಪೂಜೆ ಮಾಡ್ತೀಯಾ?
ಇವಾಗ ನೆಕ್ಸ್ಟ್ ಇದನ್ನು ಕೂಡ ಇಲ್ಲೇ ಹಾಕಬೇಕು ಇದಕ್ಕೆ. ಈ ಕಡೆ ಮಿಕ್ಕಿರೋದಿಲ್ಲಿದೆ ನೋಡಿ. ಈಗ ಮತ್ತೆ ನಾಳೆನೂ ನೆಕ್ಸ್ಟ್ ಬೆಲ್ಟ್ ಎಕ್ಸಾಮ್ ಇದೆ ಫ್ರೆಂಡ್ಸ್ ಇವ್ರದ್ದು, ವಸಿಷ್ಠಂದು ಗಾನದು. ವಸಿಷ್ಠ ಏನು ವೈಟ್ ಬೆಲ್ಟ್ ಇದ್ದ ಅವ್ನು ಈಗ ಸ್ಟಾರ್ಟಿಂಗ್ ಈಗೆಲ್ಲ ಹೋಗಿದ್ದು. ಅವ್ನಿಗೆ ವೈಟಿಂದ ಎಲ್ಲೋಗಿ ಹೋಗ್ತಾನೆ. ಗಾನಂದು ಗ್ರೀನ್ ಇತ್ತು, ಅವಳು ಗ್ರೀನಿಂದ ಗ್ರೀನ್ 1ಗೆ ಹೋಗ್ತಾಳೆ ಇವಾಗ.
ಇಲ್ಲಿ ಎಲ್ಲ ಆಗಿದ್ರೆ ಅವಳು ಎಲ್ಲ ಆಗ್ಬೇಕಂತಾನೆ.
ಇಲ್ಲ, ನೀನು ಲೇಟಾಗಿ ಸೇರ್ಕೊಂಡಿರೋದು. ನೀನು ವೈಟಿಂದ ಎಲ್ಲೋ ಹೋಗ್ತೀಯ ನೀನೀಗ. ವೈಟ್ ನಾಳೆ
ಯಾವಾಗ ಕೊಡ್ತಾರಲ್ಲ?
ಚಿನ್ನ, ನಿನ್ ಸ್ಪೆಲ್ಲಿಂಗ್ ಹೇಳು.
ನಾಳೆ ಎಕ್ಸಾಮ್ ಇದೆ ಫ್ರೆಂಡ್ಸ್ ಇವ್ರ ಬೆಲ್ಟ್ ಎಕ್ಸಾಮು. ಹಾಗಾಗಿ ಫಾರಮ್ ಫಿಲಪ್ ಮಾಡ್ತಿದ್ದಾರೆ. ನಿನ್ನ ಹೆಸರು ಹೇಳು,
ಹಾಂ.
Spelling, spelling.
ನಿನ್ನ ಹೆಸರು Spelling ಹೇಳು.
VASISHTA.
ಅಂದರೆ
Vasishta.
Initial.
ಇದು ಗಾನೊಂದು, ಇವೆರಡು ಏನು ಅದೇ.
8/1/2020.
Mummy, mummy, ಎತ್ಕೊಳ್ಳಿ.
ವಸಿಷ್ಠನ್ date of ಬರ್ತ್ ಗೊತ್ತಿಲ್ವಾ ನಿನಗೆ? ಅವನು ಕೊರೋನಾ ಟೈಮಲ್ಲಿ ಹುಟ್ಟಿರೋದು 2020ಗೆ.
ಏನ್ ನಂಬರ್ ನೋಡ್ರಿ, 08012020.
0 01 01.
ಗರ್ಲ ಬಾಯ್ ಅನ್ರಿ.
ಬಾಯ್.
8/1/2020. ನೀ ಏನು ಮಾಡ್ತಿದ್ಯವ್ವ?
ಅದನ್ನ ಹಾಕ್ತೀನಿ.
ಬೇಡ ತೆಗಿ,
ಏ, ಹಬ್ಬ ಇವತ್ತು ನಮ್ಮ ಮನೇಲಿ.
ಮುಗೀತು ತೆಗ್ದಿರೋದೀಗ ನಿಮ್ಮ ಮನೇಲಿ.
ನಿನ್ ಕರಾಟೆ ಕ್ಲಾಸ್ ಹೆಸರು ಹೇಳು.
ಹೆಸರು?
ಹಾ, ಕರಾಟೆ ಕ್ಲಾಸ್.
ದೇವಿ
ಸ್ಪೆಲ್ಲಿಂಗ?
ಅಲ್ಲ, ಕರಾಟೆ ಕ್ಲಾಸ್ ಹೆಸ್ರೇ ನಿಮ್ಮದು?
ಟೇಕ್ವಾಂಡ್.
ಯಾವ ಟೇಕೊಂಡ?
ಮಾರುತಿ.
ಈ ಮಾರುತಿಗೆ ಹೋಗ್ತೀಯ ನೀನು?
ಹಾಂ.
ಹಾಂ, ಥೂ ಅಂತೀಯಲ್ಲ. ದೇವಿ ಟೇಕೊಂಡು.
ಟೇಕ್ವಾಂಡ್.
ನಿನ್ ಸರ್ ಹೆಸರೇನು?
ಚೆನ್ನಾಗಾಯ್ತು, ತೆಗಿ. ಆದರೆ ತೆಗಿ ಅದನ್ನು.
ನಮ್ಮ ಮನೇಲಿ ಹಬ್ಬ ಇನ್ನೂ ಮುಗ್ದಿಲ್ಲ.
ಮುಗೀತು, ಹಬ್ಬ ಮೂಡಿಂದ ಆಚೆ ಬಾ, ಹಬ್ಬ ಮೂಡಿಂದ ಆಚೆ ಬಾ.
ನಮ್ಮ ಮನೆ ಎಕ್ಸಾಮ್.
ನಿಂಗೆ ಸ್ಕೂಲ್ ರಜಾ ಇದ್ದಿದ್ದಕ್ಕೆ ಹಂಗೆ ಆಗ್ತೈತದು. ಸ್ಕೂಲಿಗೆ ಹೋದ್ರೆ ಎಲ್ಲ ಸರಿ ಹೋಗುತ್ತದು. ತೆಗಿಪ್ಪ, ಹರಿದು ಗಿರ್ದಿ ಅದನ್ನು. ಮತ್ತೆ ನೆಕ್ಸ್ಟ್ ಹಬ್ಬ ಬಂದ ಹಾಕೋ. ತಡಿ, ಎಳಿಬೇಡ, ಹರಿಬೇಡ, ಹರಿಬೇಡ, ಹರಿಬೇಡ.
ಮಮ್ಮಿ.
ಹಿಂಗೆ ಹಾಕ್ಕೋಬೇಕು ಹಿಂಗೆ.
ಕಡಿತೈತೆ ನಂಗೆ ಆಡ್ತಂಗೆ.
ಹುಳ ಇದ್ರೆ ಇಲ್ಲ.
ಎದರಲ್ಲಿ? ಅದರಲ್ಲೇ ಹುಳ ಇರ್ತಾವಪ್ಪ. ಪ್ಲಾಸ್ಟಿಕ್ ಅದು. ಒರ್ಜಿನಲ್ ಇರ್ತಾವಲ್ಲ, ಒರ್ಜಿನಲ್ ಫ್ಲವರ್ ಮಾರ್ಕೆಟಲ್ಲಿ ತರ್ತಾರಲ್ಲ, ಅದರಲ್ಲಿ ಇರ್ತಾವ ಹುಳ.
ನಾನು ಹಿಂಗ್ ಹೋಗ್ತಿದ್ನಲ್ಲ ಹಂಗ. ಅಲ್ಲೊಂದು ಯಾವ್ದೋ ಹೋಗ್ತಾ.
ಜೆರಾಕ್ಸ್ ಮಾಡ್ಸವು ಯಾವ್ಯಾವ್ದೋ ತೆಗೆದಿಡ್ರಿ. ಸಂಜೆ ಕರಾಟೆಗೆ ಹೋಗ್ತೀವಲ್ಲ ಬಿಡೋಕ್ಕೆ, ಅವಾಗ ತೊಗೊಂಬರ ಜೆರಾಕ್ಸ್ ಮಾಡ್ಸೋ.
ಅಕ್ಕ ಅಲ್ಲಿ ನಿಮ್ ಫ್ರೆಂಡ್. ಅಕ್ಕ, ನಿಮ್ ಫ್ರೆಂಡ್ ಅಲ್ಲಿ ನಿಮ್ ಫ್ರೆಂಡ್.
ಕೇಳಿಸ್ತಾ?
ಇಬ್ರು ಮ್ಯಾಚಿಂಗ್.
ಇದೊಂದೇ.
ಅಕ್ಕ, ಇಬ್ರು ಮ್ಯಾಚಿಂಗ್.
ಇದೊಂದೇನಾ? ಇವಂದೇನ ಏನಿಲ್ಲನ?
ಅಕ್ಕ, ಇಬ್ರು ಮ್ಯಾಚಿಂಗ್.
ಇವಂದಿಲ್ಲ.
ಅದಕ್ಕೆ ನಿಮ್ ಫ್ರೆಂಡ್
ಎಲ್ಲ ಸೇರಿ 7 ಪೀಪಲ್.
ಕುಡ್ದಿದ್ದು.
ಸೊ ಇದನ್ನ ರಕ್ಷಿತಾ ಡಿಸೈಡ್ ಮಾಡ್ತಾಳೆ, ನೀನ್ ಡಿಸೈಡ್ ಮಾಡ್ತೀಯ.
ಚೆಲ್ಲದು ಚೆನ್ನಾಗಿಲ್ಲ, ಅದು ಕುಡಿಬೇಡ, ತುಂಬಿಸಿಟ್ಟಿರ ನೀರನ್ನ.
ಇದು ಕುಕಿಂಗ್ ಟೀಮ್. ಸೊ ನೀವ್ ಹೆಂಗೆ ಡಿವೈಡ್ ಮಾಡ್ತೀಯ ನೀನ್ ಮಾಡ್ಬೇಕು. ನಿನ್ ರೆಸ್ಪೆಕ್ಟ್ ಮಾಡ್ತೀನಿ, then next ಟೀಮ್ಗೆ ಪನಿಷ್ ಮಾಡ್ತೀನಿ. ಹೇಳಿ.
ವೈಸ್ ಕ್ಯಾಪ್ಟನ್ ಆಗಿ ನಾನು ಜಾಯಿನ್ ಆಗ್ಬೋದಾ? ಕ್ಯಾಪ್ಟನ್, ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಬೆಡ್ರೂಮ್ ಅಲ್ಲಿ ಇನ್ನೊಂದು ಸೀಟ್ ಖಾಲಿ ಇದೆ, ಶೇರ್ ಮಾಡ್ಬೋದಾ ಅಂತ.
Disperse. Good night.
Sir, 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 sir.
ಮಧ್ಯರಾತ್ರಿ 12:40.
ತಗೋ, ಇದನ್ನ ಫ್ರಿಜ್ಜಿಗೆ ಇಡು.
ನೀವೇನಾದ್ರು ಕೆಲಸ ಮಾಡೋದ್ ನಾನು ನೋಡಿದ್ರೆ ಸುಮ್ಮನೆ ಇರಲ್ಲ. ನಿಮ್ಮ ಹೆಸರಿಲ್ಲ, ಯಾವ್ದಿಲ್ಲ. ನೀವು ನನಗ್ ಬಂದು ನಾನು ಏನಾದ್ರು ಹೇಳಿದ್ರೆ ಅದನ್ನ ಮಾಡಿ.
ನಾನು ಬರ್ತೀನಿ.
ಅಡುಗೆ ಮನೆಗೆ ಹೋಗಂಗಿಲ್ಲ, ಕಸ ಗುಡ್ಸಂಗಿಲ್ಲ, ಕ್ಲೀನ್ ಮಾಡಂಗಿಲ್ಲ, ಏನೂ ಮಾಡಂಗಿಲ್ಲ. ಚೇರ್ ಮೇಲೆ ಕುತ್ಕೊಂಡು ನೋಡ್ಬೇಕಷ್ಟೇ. ಅರ್ಥ ಆಯ್ತಾ?
ಒಂದ್ ಅಂತೀನಿ, ನೀವೀಗ ಏನೇ ಡಿಸಿಷನ್ ತಗೊಂಡಿದ್ರು ನೀವು ಒಬ್ಬರೇ ತಗೊಂಡಿದ್ರೆ
ನಾನು ಒಬ್ನೇ ತಗೊಂಡಿದ್ದೀನಿ, ಯಾರು ಇಲ್ಲ ಇಲ್ಲ ಇಲ್ಲ.
ಬೇರೆ.
Trust me, this is my own decision.
ಇವ್ರು ಒಬ್ರೇ ತಗೊಂಡಿರೋದಂತ ಅನಿಸ್ತಾ ಇಲ್ಲ. ಧ್ರುವನ್ನ ಕರ್ಸಿ ಧ್ರುವ ಜೊತೆ ಒಂದ್ 2 ಅವರ್ ಡಿಸ್ಕಷನ್ ಮಾಡಿ ಆಮೇಲೆ ತಗೊಂಡಿರೋ ನಿರ್ಧಾರ ಇದು. ಯಾಕೆ ರಕ್ಷಿತಾನೇ ಲೀಡರ್ ಮಾಡಿದ್ರು ಅಂತ ನಮಗೆ ಗೊತ್ತಿಲ್ವಾ ಜಾನ್ವಿ? ಅಲ್ಲೇ ಗೊತ್ತಾಯ್ತು ರಕ್ಷಿತಾನ್ ಯಾವಾಗ ಲೀಡರ್ ಮಾಡಿದ್ರು. ಅಲ್ಲಿ ಏನ್ ಗೊತ್ತಾ, ಯಾರ್ಯಾರಿಗೆ ಏನ್ ಫೇವರಿಸಮ್ ಮಾಡ್ಬೇಕು ಕ್ಲೀನ್ ಆಗಿ ಮೂಡಿಸ್ಕೊಂಡು ಅರ್ಧ ಮುಖ.
ಇದೇನು
ನೀನು ಮಾಡಿಸ್ತೀರ, ನೀವೇ ಮಾಡ್ತೀವಿ.
280 28
ಕಲಿಕೆನ ಮಾಡಿ ಆ ಪರೀಕ್ಷೆಯಲ್ಲಿ
ಕರ್ಬೇವು ಕೊತ್ತಂಬರಿ
282
ಪಾಸ್ ಆಗಿ ಬರ್ತೀರಿ.
ತೊಗೊಂಬ.
2 282.
ವೆರಿ ಸಿಂಪಲ್. ನೀವು ಊರಿಂದ ಊರಿಗೆ, ಹಳ್ಳಿಯಿಂದ ಹಳ್ಳಿಗೆ ಜನಗಳನ್ನ ಈ ಒಂದು ಶೇರ್ ಆಟೋ ತರ ಈ ಟಾಮ್ ಟಾಮ್ ಅಲ್ಲಿ ಕೂರಿಸ್ಕೊಂಡು ಹೋಗ್ತೀರಾ.
ಚಿನ್ನಿ, ಅಲ್ಲಿ ಕರ್ಬೇವು ಬಾಕ್ಸ್ ಇದೆ ಚಿನ್ನದು.
ಎಷ್ಟು ಜನಕ್ಕೆ ಡ್ರೈವಿಂಗ್ ಬರುತ್ತೆ ಹೇಳಿ ನಿಮ್ಗೆ? ಪ್ರಾಪರ್ ಡ್ರೈವಿಂಗ್ ಲೈಸೆನ್ಸ್ ಇರುವಂತ ಡ್ರೈವರ್ಸ್
ಕತ್ರಿ ತಂಬರಪ್ಪ ಹಂಗೆ ಒಂಚೂರು.
ಎಲ್ಲ ಐತೆ.
ಕತ್ರಿ ಗೊತ್ತಿಲ್ವಾ ಎಲ್ಲಿದೆ ಅಂತ?
ಡ್ರೈವಿಂಗ್ ಮಾಡೋದ್ರಿಂದ
ಕತ್ರಿ ಕತ್ರಿ
ರಗಡ್ ರಶ್ಮಿ, ಗಾನವಿ, ಫರೀದ್. ಓಕೆ, ಈ 4 ಜನ ಬಂದು ಡ್ರೈವರ್ಗಳಾಗಿರ್ತೀರಾ, ಸಾರಥಿಯರಾಗಿರ್ತೀರಾ.
ಚಾಕುನಾರು ತಗೊಂಬ ಹೋಗ್ಲಿ.
ನೀವು 4 ಜನ ನಿಮ್ಮ ಸಪೋರ್ಟ್ಗೆ ಅಂತ ಇಲ್ಲಿ ಕ್ಲೀನರ್ ಅಂತ ಹೇಳಲ್ಲ, ಕಿನ್ನರ್ ಅಂತಾರೆ.
ಕೊಡವ ಜಲ್ದಿ.
ಕಿನ್ನರ್ ಆಗಿ ಒಬ್ರನ್ನ ಆಯ್ಕೆ ಮಾಡ್ಕೋಬೇಕು. ಈಗ ನಾನು ರಾಣಿಯಿಂದ ಹೇಳ್ತೀನಿ, ಕಿನ್ನರ್ ಆಗಿ ಯಾರನ್ನ ಆಯ್ಕೆ ಮಾಡ್ಕೋತೀರಾ?
D D N 10 D N.
ಮ್ಯಾಗಿನಾ? Very good. Maggie and Ragad Rashmi.
ಮತ್ತೆ ಈ ಫ್ರೆಂಡ್ಸ್, ನಾನು ತಲೆಗೆ ಮೆಹಂದಿ ಹಚ್ಕೋಬೇಕಾಗಿತ್ತು, ಹಾಗಾಗಿ ಈ ಮೆಹಂದಿನ ಹಚ್ಕೋತಾ ಇದ್ದೀನಿ. ಒಂದೇ ಒಂದು ಗ್ಲೌಸ್ ಇದೆ, ಇನ್ನೊಂದಕ್ಕೆ ಈ ಥರ ಕವರ್ ಕಟ್ಕೊಂಡಿದ್ದೀನಿ. ಅದು ಒಂದು ಗ್ಲೌಸು ಹೋಲ್ ಆಗಿದೆ ಫ್ರೆಂಡ್ಸ್. ನಾನು ಒಂದೇ ಒಂದು ಗ್ಲೌಸ್ ಹಾಕ್ಕೊಂಡಿದ್ದೀನಿ. ಮತ್ತು ಅದು ಏನಂದರೆ ನಾನು ಬಾತ್ರೂಮಲ್ಲೇ ಹಚ್ಕೋತಾ ಇದ್ದೀನಿ, ಯಾಕಂದರೆ ಮೆಹಂದಿ ಚೆಲ್ಲಿದ್ರೆ ಇಲ್ಲೇ ಬಾತ್ರೂಮಲ್ಲೇ ಚೆಲ್ಲುತ್ತಲ್ಲ, ಇಲ್ಲೇ ನೀರು ಹಾಕಿ ತೊಳಿಬೋದು ಅಂಥೇಳಿ ಇಲ್ಲೇ ಹಚ್ಕೊಳ್ತಾ ಇದ್ದೀನಿ. ನಾನು ಯಾವಾಗಲೂ ಹೆನ್ನ ಮೆಹಂದಿನೇ ಹಚ್ಕೊಳ್ಳೋದು. ಈ ಥರ ಬರ್ಗಂಡಿ ಹೆನ್ನ ಬರುತ್ತಲ್ಲ, ಈಗ ಕಲಸಿಟ್ಟಿದ್ದೆ ಬೆಳಗಿನ ಜಾವ, ರಾತ್ರಿನೇ ಕಲಸಿಡಬೇಕಿತ್ತು. ಬಟ್ ಜಾಸ್ತಿ ಏನು ಬಿಳಿ ಕೂದಲಾಗಿಲ್ಲ, ಸ್ವಲ್ಪ ಸ್ವಲ್ಪ ಇಲ್ಲಿ ನೋಡ್ತಿರ್ಬೋದು ಈ ಥರ ಕಾಣಿಸುತ್ತೆ. ಈ ಸೈಡು ಈ ಸೈಡು ಅಷ್ಟೇ ಬೆಳ್ಳಗಾಗಿದ್ದಾವೆ ಕೂದಲು, ಇನ್ನು ಮಧ್ಯ ಅಲ್ಲೊಂದು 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 ಆಗಿದೆ. ಬಿಳಿ ಕೂದಲು ಆಯ್ತಲ್ಲ, ವಯಸ್ಸಾಯಿತು ಅಂದರೆ. ಈಗ ಬಿಳಿ ಕೂದಲಾದರೆ ಆವಾಗೆಲ್ಲ ಹೇಳೋರು ವಯಸ್ಸಾದ್ಮೇಲೆ ಬಿಳಿ ಕೂದಲು ಬರೋದು. ಈಗ ಬಿಳಿ ಕೂದಲು ಬರೋದು ಸರ್ವೇ ಸಾಮಾನ್ಯ. ಹುಟ್ಟಿದ ಕೂಸಿನ ತಲೆಯಲ್ಲಿ ಬಿಳಿ ಕೂದಲಿರುತ್ತೆ ಇವಾಗ. ಆ ಥರ ಈಗಿನ ಕಾಲಮಾನ, ಈಗಿನ ಊಟ, ಈಗಿನ ವ್ಯವಸ್ಥೆ, ಈಗಿನ ವಾತಾವರಣ ಯಾವುದೂ ಸರಿ ಇಲ್ಲ ನೋಡಿ. ನಾವೆಲ್ಲ ಚಿಕ್ಕವರಿದ್ದಾಗ ಒಂದು 60 ವಯಸ್ಸಿಗೆ ಬಿಳಿ ಕೂದಲೆಲ್ಲ ಬರೋದು. ಈಗ ನಮ್ಮ 30 ವಯಸ್ಸಿಗೆ ನಮಗೆ ಬಂದೈತೆ. ಏನು ಮಾಡೋಕ್ಕಾಗಲ್ಲ. ಇಲ್ಲ ಈ ಸ್ಕೂಲ್ಗೆ ಹೋಗೋ ಮಕ್ಕಳ ತಲೆಯಲ್ಲಂತೂ ಯಪ್ಪ ಹೆಂಗೆ ಬಂದಿರ್ತವೆ, ಒಳ್ಳೆ ಏಜ್ ಆದವ್ರು ನಮ್ಮ ತಲೆಯಲ್ಲೂ ಇಲ್ಲ ಅಷ್ಟಿಷ್ಟು ಬಿಳಿ ಕೂದಲಾಗಿರ್ತವೆ ಸ್ಕೂಲ್ಗೆ ಹೋಗೋ ಮಕ್ಕಳ ತಲೆಯಲ್ಲಿ. ಬಿಸಿಲು ಬೇರೆ ಇಲ್ಲ ಫ್ರೆಂಡ್ಸ್, ಮೆಹಂದಿ ಹಚ್ಕೊಂಡ್ಬಿಟ್ಟು ಒಂಚೂರು ಬಿಸಿಲಿಗಾರ ಹೋಗೋಣ ಅಂದರೆ ಫ್ಯಾನ್ ಗಾಳಿಗೆ ಒಣಗಿಸ್ಕೋಬೇಕು. ನೋಡೋಣ, ಮೆಹಂದಿ ಹಚ್ಕೊಂಡು ಕೆಲಸ ಮಾಡಿದ್ರೆ ಮೆಹಂದಿನೂ ಒಣಗುತ್ತೆ, ಈ ಕಡೆ ಕೆಲಸನೂ ಆಗುತ್ತೆ. ಫಸ್ಟ್ ಎಲ್ಲೆಲ್ಲಿ ವೈಟ್ ಆಗಿದೆ ಅಲ್ಲೆಲ್ಲ ಹಚ್ಕೊಂಡ್ಬಿಡ್ಬೇಕು ಫಸ್ಟ್. ಇಲ್ಲೇ ಮಿರರ್ ಇಟ್ಕೊಂಡಿದ್ದೀನಿ ಕಿಟಕಿಲಿ.
ಮೊನ್ನೆ ಯಾವಾಗ ದೀಪಾವಳಿಕಿನ ಮುಂಚೆ ಅಂದರೆ ಒಂದು 10 ದಿನ ಆಗಿರಬೇಕು ಫ್ರೆಂಡ್ಸ್, 10-15 ದಿನ ಆಗಿರಬೇಕು ಹಚ್ಕೊಂಡಿದ್ದೆ. ಬಟ್ ಮನೆ ಕ್ಲೀನ್ ಮಾಡೋ ಇದರಲ್ಲಿ ಅರ್ಜೆಂಟಲ್ಲಿ ಕ್ಲೀನಾಗಿ ಬೇಗ ತೊಳ್ಕೊಂಬಿಟ್ಟಿದ್ದೆ. ಅಂದರೆ ಶಾಂಪು ಹಾಕಿನೂ ತೊಳೆದಿದ್ದೆ, ಮತ್ತು ಬೇಗನೂ ವಾಶ್ ಮಾಡ್ಕೊಂಬಿಟ್ಟಿದ್ದೆ. ಹಾಗಾಗಿ ಅದು ಕ್ಲೀನಾಗಿ ಹತ್ತಿರಲಿಲ್ಲ. ಹಾಗಾಗಿ ಈ ಸಲ ಮತ್ತೆ ಬೇಗ ಹಚ್ಕೊಳ್ಳೋ ಥರ ಆಗಿದೆ. ಎಷ್ಟು ಬೇಗ ಫಾಸ್ಟ್ ಗ್ರೋತ್ ಆಗುತ್ತೆ ನೋಡಿ ಕೂದಲು. ನಾನು ಮೊನ್ನೆ ಕಟ್ ಮಾಡಿದಾಗ ಅಂದರೆ ಒಂದು 7-8 ಇಷ್ಟೇ ಇಷ್ಟಿತ್ತು ನಂದು ಕೂದಲು. ಈಗ ನೋಡಿ ಎಷ್ಟು ಉದ್ದ ಬಂದಿದೆ ಆಗಲೇ. ತಲೆಗೆ ಮೆಹಂದಿ ಎಲ್ಲ ಕಂಪ್ಲೀಟಾಗಿ ಹಚ್ಕೊಂಬಂದಿದ್ದೀನಿ ಫ್ರೆಂಡ್ಸ್. ಇದು ಒಣಗಬೇಕು ಅಂದರೆ 1 ಅವರ್ 2 ಅವರ್ ಬೇಕು. ಇವಾಗ ಬಿಸಿಲಿದ್ರೆ 1 ಅವರಲ್ಲಿ ಒಣಗುತ್ತೆ, ಬಿಸಿಲಿಲ್ವಲ್ಲ ಫ್ಯಾನ್ ಗಾಳಿಗೆ 1-2 ಅವರ್ಸ್ ಆದರೂ ಬೇಕು. ನಾ ಇದು ಡ್ರೈ ಆಗೋರ್ಗು ಏನು ಮಾಡ್ತೀನಿ ಅಂದರೆ ಬಟ್ಟೆ ಐರನ್ ಮಾಡೋದೈತೆ, ಅಲ್ಲೆಲ್ಲ ಇಟ್ಟಿದ್ದೀವಿ ನೋಡಿ ಟೇಬಲ್ ಮೇಲೆ ಮಡಚ್ಬಿಟ್ಟು ಬಟ್ಟೆ ಐರನ್ ಮಾಡಬೇಕು. ಇದು ಬಟ್ಟೆ ಮಡಚಿಡಬೇಕು, ಬಟ್ಟೆ ಐರನ್ ಮಾಡಬೇಕು, ಬಟ್ಟೆ ಮಡಚಿಡಬೇಕು, ಬಟ್ಟೆ ಒಗಿಬೇಕು, ಮೂರು ಇದೆ ಕೆಲಸ. ಇದು ಮೆಹಂದಿ ಡ್ರೈ ಆಗೋ ಅಷ್ಟರಲ್ಲಿ ಮೂರನ್ನು ಮುಗಿಸ್ಕೊಂಡು ಆಮೇಲೆ ತಲೆ ಸ್ನಾನ ಮಾಡಿ ಮುಂದೆ ಮತ್ತೆ ಏನೇನು ಕೆಲಸ ಇದೆಯೋ ಅದನ್ನು ಮಾಡ್ಕೊಳ್ಳೋದಕ್ಕೆ ರೆಡಿ ಮಾಡ್ಕೋಬೇಕು. ನಮ್ಮ ಸಿಸ್ಟರ್ ನೋಡಿ ಫೋನ್ ನೋಡ್ತಾರೆ, ಫೋನ್ ನೋಡ್ತಾ ಮಲಗವ್ರೆ. ಇಲ್ಲಿ ನೋಡಿ ಬಚ್ಚಿಟ್ಕೊಳ್ತಾನೆ. ಹೌದೌದಾ, ನಾನೇನು ತೋರಿಸಲ್ಲ ಬಾರವ. ಮೋಟ್ರ್ ಆನ್ ಆಗಲಿಲ್ವಾ? ಮೋಟ್ರ್ ಆನ್ ಆದಂಗೆ ಆಗಲಿಲ್ವಾ ನೀರು? ಸರಿ ಫ್ರೆಂಡ್ಸ್, ನಾನು ಆದರೆ ಮತ್ತೆ ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ, ಇಲ್ಲ ಅಂದರೆ ಇಲ್ಲಿಗೆ ಎಂಡ್ ಮಾಡ್ತೀನಿ.
ಮಮ್ಮಿ, ಸೀಬೆಡ್ ಕಟ್ ಮಾಡ್ಕೊಡು.
ಹಾಂ. ಹ್ಞೂ.